ಪ್ರಥಮ ಸೆಮಿಫೈನಲ್ ಪಂದ್ಯವು ಈಗಾಗಲೇ ಪ್ರಾರಂಭವಾಗಲಿಕ್ಕಿದೆ. Toss win by Nirodi, choice court ಅನ್ನು ಆಯ್ದುಕೊಂಡಿದೆ.
Toss by Jatigeshwara Nirodi choice to court ಅನ್ನು ಆಯ್ದುಕೊಂಡಿದೆ. ಇದು ಕೇವಲ ಒಂದು ಈ ಪಂದ್ಯದ ನಂತರ ಸೆಕೆಂಡ್ ಸೆಮಿ ಹಾಗೂ ಫೈನಲ್ ಪಂದ್ಯ ಮಾತ್ರ. ಇನ್ನು ಎರಡು ಪಂದ್ಯ ಮಾತ್ರ ಬಾಕಿ ಇದೆ. ದಾಳಿಯಲ್ಲಿ ಸುಬ್ಬು, ಆದಿಶಕ್ತಿ ತುಳಸಾಣಿ ತಂಡದ ಆಟಗಾರ. ಒಂದು ಬೋನಸ್ ಅಂಕದ ಮೂಲಕ ಖಾತೆ ಆರಂಭಗೊಂಡಿದೆ. ಮತ್ತೆ ದಾಳಿಯಲ್ಲಿ ಗಣಪ.
ರೈಡ್ ರೌಂಡ್ ಎಂದು ಘೋಷಣೆ. ಇದರೊಂದಿಗೆ ತಮ್ಮ ತಂಡದ ಮೊದಲ ಅಂಕವನ್ನು ದಾಳಿಯಲ್ಲಿ ತುಳಸಾನಿ ತಂಡದ ಜೀರೋ ಒಂದು ಕ್ರಮಾಂಕದ ಆಟಗಾರ ಕಮಲು. ತಂಡದ ಮೊತ್ತ ಎರಡು ಶೂನ್ಯ. ದಯವಿಟ್ಟು ಚಂದ್ರು ಮಲಗಬೇಡ, ಆಮೇಲೆ ನಿಂಗೆ ಒಂದು ಚಾ ವ್ಯವಸ್ಥೆ ಹೇಳ್ತೇನೆ ಆಯ್ತಾ? ಎರಡು ಶೂನ್ಯ ಇನ್ ಫೇವರ್ ಆಫ್ ತುಳಸಾನಿ. ತಂಡದ ಮೊತ್ತ ಮೂರು ಶೂನ್ಯ. ಇನ್ನು ಖಾತೆಯನ್ನು ತೆರೆಯದ ಜಟ್ಟಿಗೇಶ್ವರ ನೀರೋಡಿ. ದಾಳಿಯಲ್ಲಿ ಹರೀಶ, ಅದ್ಭುತವಾದ ಬಲಾಢ್ಯ ತೋಳುಗಳನ್ನು ಹೊಂದಿರುವಂತಹ ಆಟಗಾರ. ಚುರುಕಿನ ಪಾದಚಲನೆಯೊಂದಿಗೆ ತುಳಸಾನಿ ಅಂಗಳದಲ್ಲಿ ಅಂಕಕ್ಕಾಗಿ ಯಾವುದೇ ಅಂಕವಿಲ್ಲದೆ ವಾಪಸಾತಿ. ಮತ್ತೆ ದಾಳಿಯಲ್ಲಿ ಸುಬ್ಬು. ತಂಡದ ಅಂಕ ಮೂರು ಶೂನ್ಯ ಇನ್ ಫೇವರ್ ಆಫ್ ತುಳಸಾನಿ.
ರೈಡಲ್ಲಿ ಸುಬ್ಬು, ಆದಿಶಕ್ತಿ ತುಳಸಾಣಿ ತಂಡದ ಆಟಗಾರ. ಜಟಿಗೇಶ್ವರ ನೀರೋಡಿ ಅಂಕಣದಲ್ಲಿ.
ವಾಪಸ್ ಸ್ಥಾನಕ್ಕೆ ಸಮತ ದಾಳಿಯಲ್ಲಿ ಮಂಜು ಜೆರ್ಸಿ ನಂಬರ್ ಒಂದು ರಾಜಗಾರ ಜಟಿಗೇಶ್ವರ ನೀರೋಡಿ ತಂಡದ ಆಟಗಾರರಾಗಿ ಆದಿಶಕ್ತಿ ತುಳಸಾಣಿ ಕೊಡದಲ್ಲಿ ಒಂದು ಕಡೆ ಬೈಂದೂರಾದರೆ ಇನ್ನೊಂದು ಕಡೆ ಹೊನ್ನಾವರ. ಮುಂದಿನ ಸೆಮಿಫೈನಲ್ ಮ್ಯಾಚ್ಗಾಗಿ U N B Bangada versus Chowdeshwari ತಂಡದಲ್ಲಿ ಆದಷ್ಟು ಬೇಗ ನಾಲ್ಕು ಅಂಕದ ಸೇರ್ಪಡೆ ಆಗ್ತಾ ಇದೆ. ಫೋರ್ ಪಾಯಿಂಟ್ ಸೂಪರ್ ರೈಡ್ ಒಂದು ಜಾಸ್ತಿ.
ಇದರೊಂದಿಗೆ ತಂಡದ ಮೊತ್ತ ನಾಲ್ಕು ಮೂರು ಇನ್ ಫೇವರ್ ಆಫ್ ಜಟ್ಟಿಗೇಶ್ವರ ನೀರೋಡಿ. ಒಂದು ಅಂಕದ
ಕಮಲು
ಅಮಲು ಹಾಹಾಕಾರದೊಂದಿಗೆ ರಕ್ಷಣಾತ್ಮಕ ಆಟವನ್ನು ಆಡುತ್ತಿರುವ ಮುಟ್ಟಿದ್ರೆ ವಾದ. ಅದೇ ರೀತಿ
ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ನಾಲ್ಕು ನಾಲ್ಕು ಚಾರ್ ಚಾರ್ ಡಬಲ್ ಚಾರ್ ನಾಲ್ಕು ನಾಲ್ಕು ಸಮಬಲ.
ವಾಹ್, ಅದ್ಭುತವಾದ ರೈಡ್ ಹರೀಶ್ ಅವರಿಂದ.
ಐದು ನಾಲ್ಕು ಪಾಯಿಂಟ್ ಚಾರ್ ಐದು ನಾಲ್ಕರಲ್ಲಿ ಒಂದು ಅಂಕದ ಮುನ್ನಡೆ. ರೈಡ್ನಲ್ಲಿ ಕಮಲು.
ಅದ್ಭುತವಾದ ಪಾದಚಲನೆಯನ್ನು ಹೊಂದಿರುವಂತಹ ಕಮಲು ಜಟ್ಟಿಗೇಶ್ವರ ನೀರೋಡಿ ಅಂಕಣದಲ್ಲಿ. ಯಾವುದೇ ಅಂಕವಿಲ್ಲದೆ ವಾಪಸಾತಿ. ಮತ್ತೆ ದಾಳಿಯಲ್ಲಿ ನೀಲಕಾಯದ ಜರ್ಸಿ ನಂಬರ್ ಒಂದರ ಆಟಗಾರ Manju. Super talk super tackle on ಆಗಿರೋ ಸಂದರ್ಭದಲ್ಲಿ ಸಮಯದ ವಿಳಂಬ.
ಅರ್ಧ ಸುದಿನಾಂಶ ಮುಕ್ತಾಯಗೊಂಡಿದೆ. ಹಾಫ್ ಟೈಮ್ ಕೊಲ್ಚಿ ತಂಡದ ಅಂಕಗಳ
ಮತ್ತೆ ದಾಳಿಯಲ್ಲಿ ಹರೀಶ. ಸೂಪರ್ ಟ್ಯಾಕಲ್ ಆನ್ ಆಗಿರುವ ಸಂದರ್ಭ. ಒಂದೆಡೆ ಸುಬ್ಬು, ಯಾವುದೇ ಅಂಕವಿಲ್ಲದೆ ವಾಪಸಾತಿ. ಮತ್ತೆ ಕಮಲು. ಒಂದು ಅಂಕದ ಸ್ಪಷ್ಟ ಮುನ್ನಡೆಯಲ್ಲಿ ಜಟ್ಟಿಗೇಶ್ವರ ನಿರೋಡಿ. ಬೋನಸ್ ಪಡೆದಿದ್ದೇನೆ ಎಂದು ವಾದ. Yes, bonus.
ಸಮಬಲ.
ಇದರೊಂದಿಗೆ ತಂಡದ
ಸಮಬಲ. ಸಮಬಲ.
ಸಮಬಲ ಐದು ಸಮ, five each.
ಐದು ಐದು.
Oh, Kamalu self out, super tackle.
ಮೋಹನ ಹೌದು. ಏ ಮೋಹನ, ಕೆಳಗ್ ನೋಡು ಮಗ.
ಎರಡು ಅಂಕ ಸುಬ್ಬು ಅವರ ದಾಳಿಯಲ್ಲಿ.
ಏಳು ಆರು. ಏಳು ಆರು.
ತಂಡದ ಮೊತ್ತ ಏಳು ಆರು.
ಏಳು ತುಳಸಾಣಿ, ಆರು ನಿರುಡಿ.
ಇನ್ ಫೇವರ್ ಆಫ್ ತುಳಸಾನಿ. ಒಂದು ಅಂಕದ ಮುನ್ನಡೆಯನ್ನು ಪಡೆದುಕೊಂಡಿದೆ ತುಳಸಾನಿ ತಂಡ.
ಒಂದಂಕದ ಬದಲ ರೈಡಲ್ಲಿ ಮಂಜು, ಜಟಿಗೇಶ್ವರ ನೀರೋಡಿ ತಂಡದ ಆಟಗಾರ. ಲೈನ್ ರೆಫರಿಗಳ ಬಿ ಅಲರ್ಟ್ ಆಗಿದೆ. ಲೈನ್ ರೆಫರಿಗಳ ಬಿ ಅಲರ್ಟ್.
ಕಣ್ಣಿಗೆ ಒಂದು ಸ್ಪ್ರೇ ಹೊಡ್ಕೊ.
ಸ್ವಂತ ದಾಳಿಯಲ್ಲ ಸುಬ್ಬು, ಜೆರ್ಸಿ ನಂಬರ್ ಜೀರೋ ಮೂರರ ಆಟಗಾರ. ಆದಿಶಕ್ತಿ ತುಳಸಾಣಿ ತಂಡದ ಪರವಾಗಿ ವಾಪಸಾತಿ. ಸಮತ ದಾಳಿಯಲ್ಲಿ ಮಂಜು, ಅದು ಸಂಖ್ಯೆ ಒಂದರ ಪ್ರತಿಭೆ. ನಾಲ್ಕು ಜನ ಆಟಗಾರರ ನಡುವೆ ಸುವಣಗಲ್ ಆನ್ ಆಗದೇ ಇರುವ ಸಂದರ್ಭ.
ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ತಂಡದ ಅಂಕಗಳು
ಸಮ ಏಳು ಸಮ.
ರೈಟ್ನಲ್ಲಿ ನಾಗರಾಜ್ ತುಳಸಾಣಿ ತಂಡದ ಪರವಾಗಿ ಜಡಗೇಶ್ವರ ನೀರೋಡಿ ಅಂಕಣದಲ್ಲಿ ಬೇಕಾಗದ. ಈ ಪಂದ್ಯದಲ್ಲಿ ಗೆದ್ದರೆ ಸೀದಾ ಫೈನಲ್ಗೆ ಪ್ರವೇಶ.
ಎಂಟು ಏಳು.
ತಂಡದ ಅಂಕಗಳು ಎಂಟು ಏಳರಲ್ಲಿ ಒಂದೇ ಒಂದು ಅಂಕದ ಮುನ್ನಡ.
ಎಂಟು ಏಳು.
Official time out.
ಒಂಬತ್ತು ಏಳು.
ಕೊನೆಯ ಮೂರು ನಿಮಿಷದ ಆಟ ಮಾತ್ರವಾಗಿದೆ. ಎರಡು ತಂಡದ ಆಟಗಾರರ ಲಾಸ್ಟ್ ತ್ರೀ ಮಿನಿಟ್ಸ್. ಮೂರು ನಿಮಿಷದ ಘೋಷಣೆಯಾಗಿದೆ. ದಾಳಿಯಲ್ಲಿ ಮಂಜ ರೈಡರ್ ಔಟ್ ಎಂದು ಘೋಷಣೆಯಾಗಿದೆ. ಮತ್ತೊಂದು ಅಂಕದ ಸೇರ್ಪಡೆ ತಂಡದ ಅಂಕಗಳ
ಹತ್ತು ಏಳು. ಹತ್ತು ಏಳು.
ಹತ್ತು ಏಳರಲ್ಲಿ ಟೆನ್ ಸೆವೆನ್. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಆಟಗಾರರ ಲಾಸ್ಟ್ ಟೂ ಮಿನಿಟ್ಸ್. ಮುಂದಿನ ಪಂದ್ಯಾಟಕ್ಕಾಗಿ U N B Bangada versus Chowdeshwari Dannalli second semifinal match. ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿ. ಇದು ನಿಮಗೆ ಅಂತಿಮ ಕರೆ. ಸುಪಡೆಗಳಾಗಿದೆ ಹತ್ತು ಏಳರಲ್ಲಿ.
ಮಾಡು ಇಲ್ಲವೇ ಮಡಿ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಆಟಗಾರರ ಲಾಸ್ಟ್ ಒನ್ ಮಿನಿಟ್ಸ್. ಏಳು ಹತ್ತು, ಮೂರು ಅಂಕದ ಭಾರಿ ಮುನ್ನಡೆ.
ಹತ್ತು.
ಆದಿಶಕ್ತಿ ತುಳಸಾಣಿ ಹತ್ತು, ಜಟ್ಟಿಗೇಶ್ವರ ನೀರೋಡಿ ಏಳರಲ್ಲಿ ಟೆನ್ ಸೆವೆನ್.
ಏಳು. ಒಂಬತ್ತು.
ಸಪ್ಪಡಿಗಳು ಟು ಬಾಯ್.
ಒಂಬತ್ತು ಹತ್ತು.
ಒಂಬತ್ತು ಹತ್ತು, ಒಂಬತ್ತು ಹತ್ತರಲ್ಲಿ ಒಂಬತ್ತು ಹತ್ತರಲ್ಲಿ ರವಿ ಲೈನ್ ನಂಬರ್ಗಳ ಬಿ ಎಲ್ ಆಗಿದೆ. ರೈಡರ್ ಔಟ್ ಎಂದು ಘೋಷಣೆ ಆಗಿದೆ. ಈ ಮೂಲಕ ಹನ್ನೊಂದು ಒಂಬತ್ತು. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಒಂಬತ್ತು ಹನ್ನೊಂದು ಹಿಡಿದರೆ ಸಮಬಲ. ಒಂಬತ್ತು ಒಂಬತ್ತು ಹನ್ನೊಂದು, ಲೆವೆನ್ ನೈನ್. ಆದಷ್ಟು ಬೇಗ ಮುಂದಿನ ಪಂದ್ಯ ಆಟಕ್ಕಾಗಿ second semifinal match U N B Bangada versus Chowdeshwari Dannalli ಇಲ್ಲಿಗೆ ಪಂದ್ಯ ಮುಕ್ತಾಯಗೊಂಡಿದೆ. ಈ ಪಂದ್ಯದಲ್ಲಿ ಒಂಬತ್ತು ಹನ್ನೊಂದರಲ್ಲಿ ಎರಡು ಅಂಕದ ಮುನ್ನಡೆಯಲ್ಲಿ ಆದಿಶಕ್ತಿ ತುಳಸಾಣಿ ತಂಡ ಜಯಶಾಲಿ ಆಗ್ತಾ ಇದೆ. ದೂರದ ಊರಿನ ಜಟಿಗೇಶ್ವರ.